Hello guys, welcome back to my YouTube channel. ನೋಡ್ರಿ, ಇವತ್ತು ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಹೊರಗೆ ಹೊಂಟೀವಿ ನೋಡ್ರಿ. ಎಲ್ಲಂದ್ರೆ ನಮ್ಮ ಬಿಜಾಪುರ ಒಳಗೆ ಬಾಹುಬಲಿ ಚಡ್ಚನ್ ಅಂಗಡಿ ಏನೈತಲ್ಲ, ಚಡ್ಚನ್ ಒಳಗಿಂದು ಬಾಹುಬಲಿ ಏನು ಮುತ್ತಿನ ಅಂತೇಳಿ, ಅದು ಇಲ್ಲಿ ಒಂದು ಆಗೈತೆ ಅಂತ್ರಿ ಬ್ರ್ಯಾಂಚ್ ಬಾಹುಬಲಿ ಅಂಗಡಿ. ಸೊ ಬರೀ ಯಾವ ರೀತಿ ಐತಿ ಅಂತ ನೋಡೋಣ. ಅಲ್ಲಿ ಹೋಗೋಣ, ಗೊತ್ತಿಲ್ಲ ವಿಡಿಯೋ ಮಾಡೋಕೆ ಅಲಾವ್ ಐತಿಲ್ಲ ಅಂಥೇಳಿ. ಅಲ್ಲಿ ಹೋಗಿ ಕೇಳ್ತೀವಿ, ಅಲಾವ್ ಐತಂದ್ರೆ ಅಷ್ಟೇ ನಾನು ವಿಡಿಯೋ ಮಾಡ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ಬರೀ ಒಂದು ಸ್ವಲ್ಪ ಸೀರೆ ಅದು ತೊಗೊಳ್ದಿತ್ತು, ಅದಕ್ಕಂತೇಳಿ ಅಲ್ಲಿ ಯಾವ ರೀತಿಯಾಗಿ ಐತಿ ಅಂತ ಹೇಳಿ ನೋಡಬೇಕು. ಹಾಗೆ ನಮ್ಮ ವಿವರ್ಸ್ಗೂ ಶೇರ್ ಮಾಡ್ಕೋಬೇಕಂತ ಹೊಂಟೀನಿ. ಬರ್ರಿ, ಯಾವ ರೀತಿಯಾಗಿ ಐತಿ ಅಂತ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡೋದು ಮರಿಬ್ಯಾಡ್ರಿ. ಬರ್ರಿ, ಈಗ ಆಲ್ರೆಡಿ ಟೈಮ್ ಭಾಳ ಆಗೈತಿ. ಒಮ್ಮೆ ಈಗ ಅಲ್ಲಿ ಹೋಗೋಣನೇ ಸಿಗ್ತೀನಿ ನಾನು. ನೋಡ್ರಿ, ನಾ ಇವಾಗ ಬಟ್ಟೆ ಅಂಗಡಿಗೆ ಬಂದೀವಿ. ಹೊರಗಡೆಯಿಂದ ನೋಡ್ರಿ ಈ ರೀತಿ ಐತಿ ಅಂಗಡಿ. ಸುಮ್ಮನೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನಿ, ಒಳಗಡೆ ಅಲಾವ್ ಐತಿಲ್ಲ ಅಂತೇಳಿ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡು ವಿಡಿಯೋ. ಈಗ ನೋಡ್ರಿ ಒಳಗೆ ಬರೋಣ, ಇಷ್ಟು ದೊಡ್ಡದೈತಿ, ಮ್ಯಾಗ ಥರ್ಡ್ ಫ್ಲೋರ್ ತನಕನೂ ಐತಂತ. ಈಗ ನೋಡ್ರಿ ನಾವು ಫಸ್ಟ್ ಫ್ಲೋರ್ ಒಳಗೆ ಅದೀವಿ. ಅಲ್ಲಿ ಮ್ಯಾಗ ಹೋಗ್ಬೇಕಂತ ಹೊಂಟೀವಿ. ಫಸ್ಟ್ ಬಂದ ಕೂಡಲೇ ನಾವು ಅವ್ರಿಗೆ ಕೇಳಿದ್ವಿ ವಿಡಿಯೋ ಮಾಡ್ಕೋಬೋದೇನಂತ. ಅವರು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮಾಡ್ಕೋರಿ, ಯಾಕಂದ್ರೆ ಈಗ ಅಂಗಡಿ ಶಿಫ್ಟ್ ಮಾಡೀವಿ, ಎಲ್ಲ ಸಾಮಾನೆಲ್ಲ ಬಟ್ಟೆ ಅದು ಕರೆಕ್ಟಾಗಿ ಇಟ್ಟಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದು ಮಾಡ್ಕೋರಿ ಅಂದರು. ನಾವು ಇಲ್ರಿ ಸ್ವಲ್ಪ ಮಾಡ್ಕೋತೀವಿ ತಗೋರಿ ಅಂತಂದು ಮಾಡ್ಕೊಂಡೆ ನೋಡ್ರಿ. ಇದು ಮ್ಯಾಗ ಬರಾನ್ ನೋಡ್ರಿ, ಈ ರೀತಿ ಎಲ್ಲ ಇಲ್ಲೆಲ್ಲ ಕಮ್ಮಿ ರೇಟಿನ ಸೀರೆ ಏನು ಇರ್ತಾವಲ್ಲ, ಪತ್ಲಾ ಅದು ಅಂತಾರೆ ನೋಡ್ರಿ, ಆ ಥರ ಅವು ಅದಾವ. ಆಮೇಲೆ ರೇಷ್ಮೆ ಸೀರೆಗಳು ಅದೆಲ್ಲ ಸೆಕ್ಷನ್ ಇಲ್ಲಿ ಸಿಗ್ತಾವ. ಮತ್ತು ಪೇಟ, ಟಾವೆಲ್ ಎಲ್ಲ ಥರನೂ ಇಲ್ಲಿ ಸಿಗ್ತಾವೆ ನೋಡ್ರಿ. ನಮ್ಗೆ ಒಂದು ಸೀರೆ ಬೇಕಾಗಿತ್ತು, ಹಾಗಾಗಿ ತೊಗೊಳಕ್ಕೆ ಅಂತ ಹೇಳಿ ಬಂದಿದ್ದೆ. ಫುಲ್ ಗದ್ದಲ ಐತೆ ನೋಡ್ರಿ, ಎಲ್ಲನೂ ಹೆಂಗೆ ಬಿದ್ದಾವೆ ನೋಡ್ರಿ, ಎಲ್ಲರೂ ತೊಗೊಂಡು ತೊಗೊಂಡು ಕಿತ್ತಾಡಿ ಒಗದು ಬಿಟ್ಟಾರ. ಈಗ ಮತ್ತು ನಾವು ಈಗ ಥರ್ಡ್ ಫ್ಲೋರಿಗೆ ಹೊಂಟೀವಿ ಮ್ಯಾಗ. ಅಲ್ಲಿನೂ ಅಷ್ಟೇ ರೇಷ್ಮೆ ಸೀರೆ, ಆಮೇಲೆ ಇಲ್ಲಿ ನೋಡ್ರಿ ವರ್ಕ್ ಸೀರೆ ಅದಾವ, ಎಲ್ಲ ಥರನೂ ಅದಾವ. ಸೆಕ್ಷನ್ಗಳೆಲ್ಲ ಬೇರೆ ಬೇರೆ ಥರನೇ ಮಾಡಿಬಿಟ್ಟಾರ. ದೊಡ್ಡದೇ ಐತೆ ಅಂಗಡಿ. ನನಗೂ ಗೊತ್ತಿದ್ದಿದ್ದಿಲ್ಲ ರೀ ಇದು, ಭಾಳ ದಿನ ಆಯ್ತು ಓಪ್ನಿಂಗ್ ಆಗಿ, ಬಟ್ ಇನ್ನೂ ನೇಮ್ ಇಟ್ಟಿಲ್ಲ ರೀ ಅದ್ರದ್ದು. ಇನ್ನು ಮುಂದೆ ಇಡ್ತಾರತ್ತ ನೇಮ, ಹೆಸರೇನಿಲ್ಲ ಅದಕ್ಕೆ ಅಂಗಡಿಗೆ. ಇದು ಮತ್ತು ಇದು ಎಲ್ಲಿ ಬರ್ತೈತಿ ಅಂದ್ರೆ ಸರಾಫ್ ಬಜಾರ್ ಏನೈತಲ್ಲ ಅಲ್ಲಿ ಐತಿ ನೋಡ್ರಿ. ಒಂದು ಮಸ್ಜಿದ್ ಐತಿ, ಯಾವ್ದು ಮಸೀದಿ ಅಂತ ಹೇಳಿ ನನಗೂ ಗೊತ್ತಿಲ್ಲ ಅಷ್ಟು ಎಕ್ಸಾಕ್ಟ್ ಹೇಳ್ಬೇಕಂದ್ರೆ. ಮಹಾರಾಷ್ಟ್ರ ಬ್ಯಾಂಕ್ ಬಾಜುನೇ ಐತಿ. ಮಹಾರಾಷ್ಟ್ರ ಬ್ಯಾಂಕ್ ಅಥವಾ ಕಪಿಲ್ ಯೂನಿಫಾರ್ಮ್ ಐತಿ ನೋಡ್ರಿ ಅಂಗಡಿ, ಅದ್ರ ಬಾಜು ಬರ್ತದೆ ಈ ಚಡ್ಚಣ್ದವ್ರ ಅಂಗಡಿ. ಸೊ ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಇವು ನೋಡ್ರಿ ಕೊಂಚಂಪಲ್ಲಿ ಸ್ಯಾರಿ ಅಂತ, ಸಿಲ್ಕ್ ಸ್ಯಾರಿ, ಫುಲ್ಲು ಮೆತ್ತಗೆ ಸಾಫ್ಟ್ ಭಾಳ ಚಂದ ಇದ್ದು ನೋಡ್ರಿ. ಫುಲ್ ಹಗರಿದ್ದು. 1850 ಏನೋ ಹೇಳಿದ್ರು, ನೋಡಿದೆ ನಾ ಬರೇ. ಆಮೇಲೆ ಇಲ್ಲಿ ನೋಡ್ರಿ ಪೈಟನಿ ಸ್ಯಾರಿನೂ ಅದಾವ, ಎಲ್ಲ ಥರ ವೆರೈಟಿ. 1250ರಿಂದ ಸ್ಟಾರ್ಟಿಂಗ್ ಅತ್ ನೋಡ್ರಿ ರೇಟ್. ಎಲ್ಲ ಥರ ವೆರೈಟಿ ವೆರೈಟಿ ಅದಾವ, ಕಾಸ್ಟ್ಲಿನೂ ಅದಾವ, ಆಮೇಲೆ ಕಡಿಮೆ ರೇಟಿನೂ ಅದಾವ. ನನಗೊಂದು ಸೀರೆ ಬೇಕಾಗಿತ್ತು ರೀ, ಹಾಗಾಗಿ ಒಂದು ಸೀರೆ ತೊಗೊಂಡೆ. 850 ರೂಪಾಯಿ ಬಿತ್ತು, 885 ರೂಪಾಯಿ ಬಿತ್ತು. ಸೊ ಸೀರೆ ತೊಗೊಂಡು ಈಗ ಬಿಲ್ ಮಾಡಿಸ್ಕೊಳಕತ್ತೀವಿ. ನೋಡ್ಬೋದು ನೀವು, ಈಗ ಮದ್ವೆ ಸೀಸನ್ ಐತ್ಲ, ಹಂಗಾಗಿ ಫುಲ್ ಗದ್ಲಿತ್ತು ನೋಡ್ರಿ ಈ ಅಂಗಡಿ. ಯಾರಾದರೂ ನಮ್ಮ ಬಿಜಾಪುರದವ್ರು ಬಂದಿರಲಿಲ್ಲ ಅಂದ್ರೆ ಒಂದ್ಸಲ ಬಂದು ನೋಡಿ ವಿಸಿಟ್ ಮಾಡಿರಿ ನೀವು, ನಿಮಗೂ ಇಷ್ಟ ಆದರೂ ಆಗ್ಬೋದು ಇಲ್ಲಿ ಎಲ್ಲ variety ಬಟ್ಟೆಗಳದು.
A few moments later.
ಅಲ್ಲಿ ಚಡ್ಚಣ್ ಅಂಗಡಿ ಒಳಗೆ ಒಂದೇ ಒಂದು ಸೀರೆ ತೊಗೊಂಡೆ. ಎಂಥ ತೊಗೊಂಡೇನಂತ ಮನೆಗೆ ಹೋಗೋಣ ತೋರಿಸ್ತೀನಿ. ಅಲ್ಲಿ ತೊಗೊಂಡು ನೆಕ್ಸ್ಟ್ ನೋಡ್ರಿ ವಿಶಾಲ್ ಮಾರ್ಟಿಗೆ ಬಂದೀವಿ. ಇಲ್ಲಿ ವಿಶಾಲ್ ಮಾರ್ಟ್ ಒಳಗೆ ನಮ್ಮ ಪಾಪುಗ ಡ್ರೆಸ್ ತೊಗೋಬೇಕಿತ್ತು ರೀ ಒಂದೆರಡು. ಈಗ ಬ್ಯಾಸ್ಗೆ ಐತ್ಲ, ಹಂಗಾಗಿ ಒಂದು ಮೆತ್ತನು ಒಂದೆರಡು ಬಟ್ಟೆ ತೊಗೋಬೇಕು, ಮೈ ಮೇಲೆ ಕಾಟನ್ ಅದು ಇರ್ತಾವಲ್ರಿ, ಆ ಥರ ತೊಗೋಬೇಕು ಅವನಿಗೆ ಅಂಥೇಳಿ ಬಂದಿದ್ದೆ ನೋಡ್ರಿ. 99 ಒಂದಿತ್ತು, ಆಮೇಲೆ 160 ರುಪೀಸ್ದೊಂದು ನಮಗೆ ಇಷ್ಟ ಆಯಿತು. ಸೊ ನೋಡಾಕತ್ತೀವಿ ನೋಡ್ರಿ, ಈ ಥರ ಈ ಕಲರ್ ನನಗೆ ಇಷ್ಟ ಆಯಿತು, ಹಂಗಾಗಿ ತೊಗೋಬೇಕಂದೆ. ಅಲ್ಲಿದು ಡ್ರೆಸ್ ತೊಗೊಂಡು ನೆಕ್ಸ್ಟ್ ನೋಡ್ರಿ ಇಲ್ಲಿ ಸೊಲಾಪುರ ರೋಡ್ ಹತ್ರ ವಡಾಪಾವ್ ಮಾಡ್ತಾರೆ. ಭಾರಿ ಸ್ಪೆಷಲ್ ಇರ್ತದೆ ರೀ ವಡಾಪಾವ್, ಟೇಸ್ಟಿಯಾಗಿರ್ತದೆ. ನಾವು ಯಾವಾಗಾದ್ರೂ ಇಲ್ಲಿ ಸೊಲಾಪುರ ರೋಡ್ ಹತ್ರ ಬಂದರೆ ಇಲ್ಲಿ ಟೇಸ್ಟ್ ಮಾಡೇ ಹೋಗ್ತೀವಿ, ಅಂದ್ರೆ ತಿಂದೇ ಹೋಗ್ತೀವಿ ಬಂದಾಗ. ಸೊ ಇಲ್ಲಿ ಬಂದೀವಿ ನೋಡ್ರಿ, ಸೊಲಾಪುರ ರೋಡ್ ಕಡೆ ಐತಿ. ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ, ಇಲ್ಲಿ ಭಾರಿ ಟೇಸ್ಟಿ ಆದಂಥ ವಡಾಪಾವ ನೀವು ತಿನ್ನಬಹುದು. ಈಗ ನೋಡ್ರಿ ನಾವು ವಡಾಪಾವ್ ತೊಗೊಂಡೀವಿ. ಡ್ಯಾನ್ಸ್. ಫ್ರೆಂಡ್ಸ್ ನೋಡ್ರಿ, ಇವಾಗ ಮನೆಗೆ ಬರೋಣ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಅಲ್ಲಿ ಬಾಹುಬಲಿ ಅವ್ರ ಅಂಗಡಿಗೆ ಹೋಗಿದ್ವಲ್ಲ, ಚಡ್ಚಣ್ದವ್ರೆ ಇದ್ದೇ ಇಲ್ಲಿ ಬ್ರ್ಯಾಂಚ್ ಆಗೈತಿ ನಮ್ಮ ಬಿಜಾಪುರ ಒಳಗೆ. ಇನ್ನು ಈಗ ಸೆಟಪ್ ಮಾಡಾಕತ್ತಾರ ನೋಡ್ರಿ. ಅದು ಹೊರಗಡೆ ನೇಮ್ ಏನು ಹಾಕಿಲ್ಲ ಅಂಗಡಿಯವ್ರದ್ದು, ಇನ್ಮೇಲೆ ಹಾಕ್ತಾರಂತ ನೇಮ್ ಅದು. ಸೊ ಅದು ಅಷ್ಟೊಂದು ಜನಕ್ಕೆ ಯಾರಿಗೂ ಗೊತ್ತಾಗಂಗಿಲ್ಲ ನೋಡ್ರಿ. ನಾ ಅಡ್ರೆಸ್ ಹೇಳಿರ್ತೀನಿ ವಿಡಿಯೋ ಒಳಗೆ ಎಲ್ಲೈತಿ ಅಂಥೇಳಿ. ಅಲ್ಲೇ ಐತಿ ನೋಡ್ರಿ ಇದು ಅಡ್ರೆಸ್ ಅಂತೂ ನಾ ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಿ. ಮತ್ತು ಅಲ್ಲಿ ನಾ ಅಂಗಡಿಗೆ ಹೋಗಿದ್ವಲ್ಲ ಬಾಹುಬಲಿ ಅಂಗಡಿಗೆ, ಈಗ ಸೆಟಪ್ ಮಾಡಕತ್ತಾರ ಎಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಖಾಲಿ ಐತಿ, ಫುಲ್ ಅಲ್ಲ, ಸ್ವಲ್ಪ ಖಾಲಿ ಐತ್ರಿ ಎಲ್ಲ. ಅದ್ರ ಅದ್ರ ಜಾಗಕ್ಕೆ ಇಡಾಕ ಸ್ಯಾರಿಗಳಾಗಿರ್ಬೋದು, ಎಲ್ಲ ಡ್ರೆಸ್ ಅದು. ಈಗ ಮಾಲ್ ಬರಾಕತ್ತದ, ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ರಂದ್ರೆ ಅವ್ರಿಗೆ ಕೇಳಿದೆ ನಾವು ವಿಡಿಯೋ ಮಾಡಬಹುದೇನು ಅಂತೇಳಿ. ಇವಾಗಿನ ಖಾಲಿ ಐತ್ರಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದ್ರೆ ಫುಲ್ ಎಲ್ಲ ಸೆಟಪ್ ಮಾಡಿರ್ತೀವಿ ಅದ್ರ ಅದ್ರ ಜಾಗಕ್ಕೆಲ್ಲ ಪೂರ್ತಿ ಫುಲ್ ಆಗಿರ್ತದೆ. ಅಂಗಡಿ ಯಾವಾಗ ತೋರಿಸ್ರಿ ಅಂತಂದ್ರು, ಇಲ್ರಿ ಈಗ ಎಷ್ಟಾಗ್ತದೆ ಅಷ್ಟು ತೋರಿಸ್ತೀವಿ ತಗೋರಿ, ಆಮೇಲೆ ಮತ್ತೆ ಯಾವಾಗಾದ್ರೂ ಬಂದಾಗ ಮಾಡ್ತೀವಿ ಅಂತ ಹೇಳಿದೆ. ಸೊ ನೋಡ್ರಿ ಇವಾಗ ಅಲ್ಲಿ ಚಡ್ಚಣ್ದವ್ರದ್ದು ಅಂಗಡಿ ಏನೈತಲ್ಲ, ಅಲ್ಲಿ ಏನು ತೊಗೊಂಡಿವಿ ಅಂದ್ರೆ ಈ ಒಂದು ಸ್ಯಾರಿ ತೊಗೊಂಡಿವಿ ನೋಡ್ರಿ, ಬ್ಲೂ ಕಲರ್ದು. ಈ ಥರ ಬರ್ತೈತಿ ನೋಡ್ರಿ ಇದು. ಬ್ಲೌಸ್ ಮಸ್ತ್ ಐತಿ ಅಪೋಸಿಟ್. ಇದನ್ನ ತೊಗೊಂಡೇನಿ, ಭಾರಿ ಐತಿ ಸೀರೆ, ಮಸ್ತ್ ಐತಿ, ಮೆತ್ತಗೆ ಚಂದ ಐತ್ರಿ ಸೀರೆ, ಕ್ವಾಲಿಟಿ ಮಸ್ತ್ ಐತಿ. 875 ರುಪೀಸ್ ಏನೋ ಬಿದ್ದೈತಿ ಇದು. ಹಾಂ, 875 ನೋಡ್ರಿ ಇದು. ಚಲೋ ಐತಿ ಕ್ವಾಲಿಟಿ, ಅದಕ್ಕೆ ತೊಗೊಂಡೆ. ಇದು ಯಾಕೆ ತೊಗೊಂಡೀನಿ, ಆಮೇಲೆ ಯಾರಿಗೆ ತೊಗೊಂಡೀನಿ ಅಂಥೇಳಿ ಇನ್ನು 2 ದಿವ್ಸ ಒಳಗೆ ನಿಮಗೆ ಗೊತ್ತಾಗ್ತದ. ಅಲ್ಲಿ ತನಕ ಹೇಳಂಗಿಲ್ಲ ಯಾರಿಗೆ ತೊಗೊಂಡೀನಿ ಅಂಥೇಳಿ. ಸೊ ಎದಕ್ಕೆ ತೊಗೊಂಡೀನಂತೂ ಇನ್ನೂ 2 ದಿವಸ ಆದ್ಮೇಲೆ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ನೆಕ್ಸ್ಟ್ ನೋಡಿರಿ, ಅಲ್ಲಿಂದ ನಾವು 21st ಸೆಂಚುರಿಗೆ ಹೋಗಿದ್ವಿ. ಅಲ್ಲಿ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಮ್ಗೆ. ಹಾಗಾಗಿ ಡೈರೆಕ್ಟ್ ಅಲ್ಲಿ ಹೋಗಿ ಒಂದು ಸ್ವಲ್ಪ ನೋಡಿದ್ವಲ್ಲ, ನೋಡಿ ಈ ಗ್ರೀನ್ ಮ್ಯಾಟ್ ನಾನು ಮೊನ್ನೆ ಹೋಮ್ ಡೆಕೋರ್ ಮಾಡಿಲ್ಲ, ಅವಾಗ ಈ ಗ್ರೀನ್ ಮ್ಯಾಟ್ ಹಾಕೋಕ್ಕಾಗಿದ್ದಿಲ್ಲ ರೀ.
ನನ್ನ ಮನ್ಯಾಗ ದೊಡ್ಡದೈತಿ, ಅದು ಕುಂಡ್ರಲಿಲ್ಲ. ಅಲ್ಲಿ ಐತ್ರಿ ದೊಡ್ಡದು, ಅದು ಕೂಡಲಿಲ್ಲ ಗೋಡೆಗೆ, ಹಾಗಾಗಿ ಅದನ್ನು ಬಿಟ್ವಿ. ಸೊ ಇದನ್ನು ಅಲ್ಲಿ ಸೆಟಪ್ ಮಾಡೋದೈತಿ, ಈಗ ಇದನ್ನು ಅಂಟಿಸ್ತೀವಿ. ಸಣ್ಣದೈತಿ ಇದು, ಹಾಗಾಗಿ ಇದನ್ನು ತೊಗೊಂಡ್ವಿ. ಇದಕ್ಕೆ 70 ರುಪೀಸ್ ನೋಡ್ರಿ, ಚಲೋ 70 ಅಂದ್ರೆ. ಆನ್ಲೈನ್ ಒಳಗೆಲ್ಲ ಭಾಳ ತುಟ್ಟಿ ಅದಾವ. ಅಲ್ಲಿ 21st ಒಳಗೆ 70 ರುಪೀಸ್ ಬಿತ್ತು. ಸೊ 21st ಒಳಗೆ ಇದು ಒಂದು ತೊಗೊಂಬಂದ್ವಿ. ಇವತ್ತಂತೂ ಒಂದು ಎರಡು ಮೂರು ಶಾಪಿಗೆ ಅಡ್ಡಾಡಿವಿ ನೋಡ್ರಿ ನಾವು ರೀ. ಆಮೇಲೆ ಲಾಸ್ಟ್ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ವಿಶಾಲ್ ಮಾರ್ಟ್ ಒಳಗೆ ನಮ್ಮ ಪಾಪುಗೆ ಡ್ರೆಸ್ ತೊಗೊಂಬರಕತ್ ಹೋಗಿದ್ವಿ ನೋಡ್ರಿ.
ಇವು ಡ್ರೆಸ್ ಲೈಟ್ ವೇಟ್ ಅದಾವ ನೋಡ್ರಿ, ಫುಲ್ ಮೆತ್ತಗೆ ಕಾಟನ್ ಥರ ಅದಾವ. ಅವನಿಗೆ ಭಾಳ ಕಂಫರ್ಟೇಬಲ್ ಆಗಿರ್ತದೆ ಇದು ಬ್ಯಾಸ್ಗೆ ಒಳಗೆ ಅಂಥೇಳಿ ನಾನು ಅವನ್ನೇ ತಗರ್ಬೇಕಂತ ಹೋಗಿದ್ವಿ. ಆ್ಯಕ್ಚುಲಿ ವಿಶಾಲ್ ಮಾರ್ಟ್ ಒಳಗೆ ಭಾಳ ಮಸ್ತ್ ಸಿಗ್ತಾವೆ ರೀ ಈ ಥರ ಸಣ್ಣ ಮಕ್ಳ ಬಟ್ಟೆ ಎಲ್ಲ ಕಡಿಮೆ ರೇಟ್ ಒಳಗೆ ಸಿಗ್ತಾವ. ಒಂದು ಐದಾರು ಸಲ ಹಾಕೊಂಡ್ರೆ ಅದ್ರ ರೇಟ್ ಎಲ್ಲ ಅಲ್ಲೇ ಮುಟ್ಟು ಬಿಡ್ತದೆ ಅಂಥೇಳಿ ಕಡಿಮೆ ರೇಟ್ ಒಳಗಿನೇ ತೊಗೊಂಡಿವಿ. ಇದು ನೋಡ್ರಿ 99 ರುಪೀಸ್, ಆಮೇಲೆ 150 ತೊಗೊಂಡಿನಿ. ಭಾಳ ಚಂದ ಇದ್ದು ನೋಡ್ರಿ ಬಟ್ಟೆಗಳೆಲ್ಲ ಸಣ್ಣ ಸಣ್ಣ ಮಕ್ಕಳದು. ಅವನಿಗೆ ಇವೆರಡು ಸೆಟ್ ತೊಗೊಂಡಿನಿ. ನಮ್ಮ ಮಮ್ಮಿನೂ ಊರಾಗ ಒಂದು ಎರಡು ತೊಗೊಂಡು ಇಟ್ಕೊಂಡಾರತ್ರಿ, ಆದ್ರೂ ನಾ ಎರಡು ತೊಗೊಂಡೆ. ಈಗ ಬ್ಯಾಸ್ಗಿ ಸ್ಟಾರ್ಟ್ ಆಗೈತ್ಲ, ಶೆಕೆ ಭಾಳ ಆಗ್ತದೆ ಅಂಥೇಳಿ ಈ ಥರ ಮೆತ್ತ ಮೆತ್ತಗನು ಎರಡು ತೊಗೊಂಡಿನಿ ಬಟ್ಟೆ.
ಆಮೇಲೆ ಇದೊಂದು ತೊಗೊಂಡೆ ನೋಡ್ರಿ ನಮ್ಮ ಪಾಪಗೆ. ಇದಕ್ಕೆ ಬರೀ 99 ರುಪೀಸ್ ನೋಡ್ರಿ. ಏನೋ ಒಂದು 4 ಸಲ ಹಾಕೊಂಡ್ರೆ ಮುಗೀತ್ರಿ, ಅವ್ನಿಗೆ ಗಿಡ್ಡಾಗ್ಬಿಡ್ತಾವೆಲ್ಲ, ಹೈಟ್ ಆಗಾಕತ್ತಾನ ಅವನು. ಹಾಗಾಗಿ ಸುಮ್ಮಷ್ಟೇ ಕಮ್ಮಿ ರೇಟ್ ಇದ್ದಿದ್ದು ತೊಗೊಂಬಿಟ್ಟೆ. ಇಂಥವು ಭಾಳ ರಗಡದವ್ರಿ ಅವನಿಗೆ. ಇವು ಹೊಸವಿರಲಿ ಅಂತ ಹೇಳಿ ತೊಗೊಂಡೆ ಒಂದೆರಡು ಜೋಡ. ಸೊ ನೋಡ್ರಿ, ಇವು ಜರ್ನಿ ಒಳಗೆ ಕಂಫರ್ಟೇಬಲ್ ಆಗ್ತಾವ ಅಂಥೇಳಿ ಪಾಪಗೆ ತೊಗೊಂಡೀನಿ ಇವೆರಡು. ಆಮೇಲೆ ಏನಿಲ್ಲ ನೋಡ್ರಿ, ಇಷ್ಟೇ ತೊಗೊಂಡ್ವಿ. ತೊಗೊಂಡು ಬರುವಾಗ ಅಲ್ಲಿ ವಡಾಪಾವ್ ಏನು ತಿಂದ್ವಲ್ಲ, ಅಲ್ಲಿ ಫೇಮಸ್ ವಡಾಪಾವ್ ನೋಡ್ರಿ, ಇದು ಭಾಳ ಚಂದ ಇರ್ತಾವೆ ವಡಾಪಾವ್ ಟೇಸ್ಟಿ. ಹಾಗಾಗಿ ಅಲ್ಲಿ ಸೊಲಾಪುರ ರೋಡ್ ಕಡೆ ಹೋದ್ವಿ ಅಂದ್ರೆ ನಾವು ಕಂಪಲ್ಸರಿ ಅಲ್ಲಿ ವಡಾಪಾವ್ ತಿಂದು ಬರ್ತೀವಿ. ಸೊ ಅಲ್ಲಿ ಟೇಸ್ಟ್ ಮಾಡಿದ್ವಿ ವಡಾಪಾವ್ ತಿಂದು ಬರುವಾಗ ಒಂದು ಎರಡು ಮೂರು ಕುಲ್ಫಿ ತೊಗೊಂಬಂದೀವಿ. ಕುಲ್ಫಿ ಊಟ ಆದ್ಮೇಲೆ ತಿಂತೀವಿ. ಊಟ ಒಂದು ಸುಮ್ಮ ಒಂದು ಸ್ವಲ್ಪ ಲೈಟಾಗಿ ಊಟ ಮಾಡ್ತೀವಿ ನೋಡ್ರಿ. ಅಡುಗೆ ಅಂತೂ ಎಲ್ಲ ಐತಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಒಳಗೆ ಏನೇನೈತೆ ಅಂತ ಹೇಳಿ ಎಲ್ಲನೂ ಶೇರ್ ಮಾಡ್ಕೊಂಡಿನಿ ನನ್ನ ಕೈಲೇ ಆದಷ್ಟು. I hope ಎಲ್ಲರಿಗೂ ಈ ವಿಡಿಯೋಸ್ ಇಷ್ಟ ಆಗಾಕತ್ತಾವ ಅಂತ ಹೇಳಿ ಅನ್ಕೋತೀನಿ. ನಮ್ಮ ಬಿಜಾಪುರ ಒಳಗೆ ಏನೇನು ಬಂದಾವಲ್ಲ ಎಲ್ಲನೂ ಆದಷ್ಟು ನಾನು ನಿಮ್ಮೆಲ್ಲರ ಮುಂದೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ ಸಿಗೋಣಂತ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. ಮತ್ತು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಲಾರ್ದವರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಓಕೆ ಫ್ರೆಂಡ್ಸ್, ಸಿಗೋಣ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.